ಈ ಕಣಿವೆ ಮುತ್ತುರಾಯನ ಸ್ವಾಮಿ ದೇವಸ್ಥಾನಕ್ಕೆ ಎರಡು ದಂತಕಥೆಗಳಿವೆ. ಅದರಲ್ಲಿ ಮೊದಲನೇದು ಶ್ರೀರಾಮ ಹಾಗೆ ಸೀತಾ ಮಾತೆಯವರು ಬರ್ತಾರೆ. ಎರಡನೇದರಲ್ಲಿ ಒಂದು ಹಸು ಹಾಗೇನೆ ಗೋಪಾಲ ಹಾಗೇನೆ ಹನುಮಂತನ ಮಧ್ಯೆ ನಡೆದಂತಹ ಘಟನೆಯನ್ನ ತೋರಿಸ್ತದೆ. ಸೊ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವು ಹೋಗ್ತಾ ಇರ್ತಕ್ಕಂತಹ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಇವತ್ತು ಶ್ರೀ ಕಣಿವೆ ಮುತ್ತುರಾಯನ ಸ್ವಾಮಿ ದೇವಸ್ಥಾನ ಅಂತ. ದೇವಸ್ಥಾನಕ್ಕೆ ಹೋಗ್ತಾ ಇರುವಂತಹ ದಾರಿ ಮಧ್ಯದಲ್ಲಿ ಒಳ್ಳೊಳ್ಳೆ ಕೆರೆಗಳು ನೋಡಬಹುದು. ಈ ಕೆರೆ ಹೆಸರು ಬಂದ್ಬಿಟ್ಟು ಸುಳಿವಾರ ಕೆರೆ ಅಥವಾ ಇದನ್ನ ಇನ್ನೊಂದು ಹೆಸರು ಕರೀತಾರೆ, ಅದನ್ನ ಸುಳಿವಾರ ಕಣಿವೆ ಅಂತ ಕರೀತಾರೆ. ಮಸ್ತಾಗಿದೆ ಮಾತ್ರ ಅಲ್ಟಿ. ಸುಳಿವಾರ ಅನ್ನೋ ಊರಲ್ಲಿ ಕೆಂಟಿಕಟ್ ಅಡ್ಕೆನೆ ಸ್ಟ್ರೈಟ್ ಆಗಿ ಹೋಗ್ತೀನಿ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇರುತ್ತೆ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಹಂಗೆ ಲೆಫ್ಟ್ ಎತ್ಕೊಂಡ್ರೆ ಅಲ್ಲೇ ಬರ್ದಿರ್ತಾರೆ ಶ್ರೀ ಕಣಿವೆ ಮುತ್ತುರಾಯನ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ. ಅಲ್ಲಿಂದ ಹಂಗೆ ಮುಂದುವರೆ ಒಂದ್ 2 ಕಿಲೋಮೀಟರ್ ತಿರ್ಗಾ ಒಂದು ಲೆಫ್ಟ್ ಎತ್ಕೊಂಡ್ರೆ ಅಲ್ಲೇ ಬರ್ದಿರ್ತಾರೆ ಶ್ರೀ ಕಣಿವೆ ಮುತ್ತುರಾಯನ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ. ಅದನ್ನ ನೋಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ನಿಮ್ಗೆ ಭವನ ಸಿಕ್ಬಿಡುತ್ತೆ ಅಂಬೇಡ್ಕರ್ ಅವ್ರದ್ದು. ಅಲ್ಲಿಂದ ಹಂಗೆ ರೇಟ್ ಎತ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ಏನಿಲ್ಲ, ದನ ಪನಗಳೆಲ್ಲ ಬಿತ್ಕೊಂಡು ಒದ್ದಾಡ್ಕೋತಿರ್ತವೆ ಅಂದ್ರೆ ಕೆರೆಯಲ್ಲಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಗೈಸ್, ಅಲ್ಲಿಂದ ಹಂಗೆ ಆ ಹೊಸ ಹೊಸ ದನಗಳನ್ನ ನೋಡ್ಕೊಂಡು ಹಂಗೆ ಮುಂದೆ ಹೋಗ್ತಾರೆ ಮಾತ್ರ ನೇಚರ್ ಉಲ್ಟಿ ಬ್ಯೂಟಿ ಅಂತ ನೋಡ್ಬೋದು. ಹಂಗಿದೆ ಅಕ್ಕಪಕ್ಕ ಇರ್ತಕ್ಕಂತಹ ಬೆಟ್ಟ ಗುಡ್ಡಗಳನ್ನ ನೋಡ್ಕೊಂಡು ಹಂಗೆ ಮುಂದೆ ಹೋಗ್ತಾರೆ. ಕೆಲವೊಂದು ಒಂಟಿ ಮನೆ ಸಿಕ್ಬಿಡುತ್ತೆ. ಅಲ್ಲಿಂದ ಹಂಗೆ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಸಾಕು, ಅಲ್ಲಿರ್ತಕ್ಕಂತಹ ರೈಟ್ ಸೈಡ್ ಅಲ್ಲಿ ಬೆಟ್ಟ ಗುಡ್ಡಗಳನ್ನ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಅಂತ ನೋಡ್ಬೋದು. ಮೊಬೈಲ್ ನೋಡೋದಕ್ಕಿಂತ ರಿಯಲ್ ಆಗಿ ನೋಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಅಂತ ನೋಡ್ಬೋದು. ಅಲ್ಲಿಂದ ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ಸಾಕು, ನೀವು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಕ್ಕಂತಹ ಸ್ಟಾರ್ಟಿಂಗು ಎಂಟ್ರೆನ್ಸ್ ಸಿಕ್ಬಿಡುತ್ತೆ, ದ್ವಾರನೇ. ಆ ಎಂಟ್ರೆನ್ಸ್ ಇದು ಹಂಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಗುರು ನೆಕ್ಸ್ಟ್ ಲೆವೆಲ್ ನೇಚರ್ ಅಂತ ನೋಡ್ಬೋದು. ಏನಾರ ಚಿಕ್ಕಮಗಳೂರು ಬಂದ್ಬಿಟ್ಟಿದ್ವು ಆ ತರ ಫೀಲಿಂಗ್ ಸಿಗ್ತದೆ. ಸೀರಿಯಸ್ ಆಗಿ ನಾನು ಹೇಳೋಕ್ಕಿಂತ ನೀವೊಂದ್ಸರಿ ಬಂದು ಟ್ರೈ ಮಾಡಿ ನೋಡಿ ಮಾತ್ರ ನೀವೇ ಹೇಳ್ತೀರಾ ಏನ್ ಗುರು ಮಸ್ತಾಗೈತೆ ಅಲ್ಟಿ ಆಗೈತೆ ಅಂತ. ಆ ತರ ಐತೆ ಈ ದೇವಸ್ಥಾನ ಮಾತ್ರ, ನೆಕ್ಸ್ಟ್ ಲೆವೆಲ್ ಅಂತ ನೋಡ್ಬೋದು, ಆ ತರ ಬ್ಯೂಟಿ ಮಾತ್ರ. ಇವತ್ತು ಶನಿವಾರ ಬೇರೆ ಆಗೋದ್ರಿಂದ ಜನಗಳು ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲೇ ಇದ್ರು ಸಹ ಜನಗಳು ತುಂಬಾ ಹೊಟ್ಟಿರ್ತಾರೆ. ಹಂಗೇನೆ ವೀಕೆಂಡ್ ಬೇರೆ ಅಂದ್ಬಿಟ್ಟು ಸಹ ಬಂದಿರ್ತಾರೆ. ಹಂಗೇನೆ ಈ ದೇವಸ್ಥಾನದ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ main of the attraction of the Kalyani. ಈಗ ಮುಂದೆ ಹೋಗಿ ತೋರಿಸಿ ನೋಡಿ ನಿಮ್ಗೆ ಕಲ್ಯಾಣಿನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್, ನಾವಿನ್ನು ಈ ದೇವಸ್ಥಾನಕ್ಕೆ ಇರ್ತಕ್ಕಂತಹ ಇತಿಹಾಸನ ಹಾಗೇನೆ ಈ ದೇವಸ್ಥಾನಕ್ಕೆ ಇರ್ತಕ್ಕಂತಹ ಪ್ರಾಚೀನ ಮಹತ್ವಗಳನ್ನ ಒಮ್ಮೆ ನಾವು ನೋಡೋದಾದ್ರೆ, ಒಂದು ದಂತಕಥೆಯ ಪ್ರಕಾರ ರಾಮನ ಪತ್ನಿ ಸೀತಾಮಾತೆಯವರು ಕಾವೇರಿ ನದಿಯಲ್ಲಿ ಸ್ನಾನನ ಮಾಡ್ತಿರ್ತಾರೆ. ಅವರು ಸ್ನಾನನ ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ಮೂಗುತಿ ಹಂಗೇನೆ ಉಂಗ್ರ ಏನಿರ್ತದೆ ಅದು ಕಾವೇರಿ ನದಿಯಲ್ಲಿ ಬಿದ್ದೋಗುತ್ತೆ. ನಂತರದಲ್ಲಿ ಅವರು ಆ ಮೂಗುತಿ ಹಾಗೇನೆ ಉಂಗ್ರನ ಹುಡ್ಕೋದ್ರಲ್ಲಿ ವಿಫಲರಾಗ್ತಾರೆ. ನಂತರದಲ್ಲಿ ಸಹಾಯಕ್ಕೆ ಅಂತೇಳಿ ಶ್ರೀ ಹನುಮಂತನ ಕರೀತಾರೆ. ಹನುಮಂತ ಬಂದು ಆ ಉಂಗ್ರನ ಹಾಗೇನೆ ಮೂಗುತಿನ ಹುಡುಕ್ಲಿಕ್ಕೆ ಪ್ರಾರಂಭನ ಮಾಡ್ತಾನೆ. ನಂತರದಲ್ಲಿ ಹನುಮಂತ ಹುಡುಕ್ತಾ ಹುಡುಕ್ತಾ ಉಂಗ್ರನ ಹುಡುಕ್ತಾನೆ. ಅದನ್ನ ಗೌರವಾನ್ಯುತದಿಂದ ಸೀತಾಮಾತೆಯವರಿಗೆ ಕೊಡ್ತಾನೆ. ನಂತರದಲ್ಲಿ ಅವನು ಆ ಮೂಗುತಿನ ಹುಡ್ಕೋದ್ರಲ್ಲಿ ವಿಫಲನಾಗ್ತಾನೆ. ನಂತರದಲ್ಲಿ ಅವನು ಒಂದು ನಿರ್ಧಾರನ ಮಾಡ್ತಾನೆ, ಈ ಕಾವೇರಿ ನದಿಯ ಮಂಥನ ಮಾಡಿದ್ರೆ ನಮ್ಗೆ ಸಿಗ್ಬೋದು ಅಂತೇಳಿ ಕಾವೇರಿ ನದಿಯ ಮಂಥನ ಮಾಡಲು ಪ್ರಾರಂಭನ ಮಾಡ್ತಾನೆ. ನಂತರದಲ್ಲಿ ಶೀಘ್ರದಲ್ಲಿಯೇ ಮೂಗುತಿ ಸುಳಿಯುವ ನೀರಿನ ಮೇಲೆ ಕಾಣಿಸ್ಕೊಳ್ಳುತ್ತೆ. ಅದನ್ನ ಮೂಗುತಿಯನ್ನ ಗೌರವಾನ್ವಿತದಿಂದ ಸೀತಾಮಾತೆಯವರಿಗೆ ಮರಳಿಸ್ತಾನೆ. ಮೂಗುತಿಯನ್ನ ಮುತ್ತಿನಿಂದ ಮಾಡಲಾಗಿರುತ್ತದೆ. ಅದರಿಂದಲೇ ಈ ದೇವಸ್ಥಾನವನ್ನ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ.
ಸೊ ಗಾಯ್ಸ್, ಇದನ್ನೇ ಸ್ಟಾರ್ಟಿಂಗ್ ಎಂಟ್ರೆನ್ಸ್. ಇಲ್ಲಿ ನೀವು ಬಂದಿಡಿಕೆ ನೋಡಬಹುದು, ಮೂರೆಡೆ ನಾಗರಾವಿದೆ. ಹಂಗೆ ಅದ್ರ ಮಧ್ಯದಲ್ಲಿ ಸಣ್ಣದಂತಹ ಒಂದು ಲಿಂಗನೂ ಇದೆ. ಹಂಗೆ ಅದ್ರ ಪಕ್ಕದಲ್ಲಿ ಒಂದು ಹಳ್ಳಿ ಮರ ನೋಡ್ಕೊಂಡು ಹಂಗೆ ಅದರಿಂದ ಲೆಫ್ಟ್ ಸೈಡ್ ಬಂದ್ರೆ ನೀವು ಇಲ್ಲಿ ಇನ್ನೊಂದು ವಿಶೇಷನ ಈ ದೇವಸ್ಥಾನ ಕಾಣಬಹುದೇನಪ್ಪ ಅಂದ್ರೆ, ಇಲ್ಲಿ ಸಪರೇಟ್ ಆಗಿ ನೀವು ಅಡಿಗೆನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆನೂ ಸಹ ಇದೆ. ಎಷ್ಟು ಜನಷ್ಟು ಸಾವಿರ ಜನಕರ ಮಾಡಿಸಬಹುದು ಅಂತಹ ವ್ಯವಸ್ಥೆನೂ ಸಹ ಇದೆ. ಮನೆಯಿಂದನೂ ಮಾಡ್ಕೋಬಹುದು ಅಥವಾ ಇಲ್ಲೇನೂ ಸಹ ಮಾಡಿ ಬಂದಂತಹ ಭಕ್ತರಿಗೆ ವಿತರಣೆನ ಮಾಡಬಹುದು. ಅಲ್ಲಿಂದ ಹಂಗೆ ಮುಂದೆ ಇಲ್ಲಿ ಮೆಟ್ಲುಗಳ ರೆಡಿ ಮಾಡ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ರೆ ಇಲ್ಲಿ main of the centre of the attraction ಅವಾಗಲೇ ಹೇಳ್ದಂತಹ ಕಲ್ಯಾಣ ನೋಡಬಹುದು. ಈ ಕಲ್ಯಾಣಿಯ ಕೊಳದಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ಹಾಗೇನೆ ಈ ಕಲ್ಯಾಣಿಯ ನೀರು ಕುಡಿಯೋದ್ರಿಂದ ಇಲ್ಲಿ ಸ್ಥಳೀಯರ ನಂಬಿಕೆಯ ಪ್ರಕಾರ ಸಂತಾನೋತ್ಪತ್ತಿ ಅಂಗಗಳನ್ನ ಪುನರುಜ್ಜೀವನಗೊಳಿಸುವ ಮೂಲಕ ದಂಪತಿಗಳಿಗೆ ಮಗುವಾಗುವಂತಹ ಸಾಧ್ಯತೆಯೂ ಹೆಚ್ಚಿದೆ ಅಂತ, ಒಂದು ಶಕ್ತಿ ಇದೆ ಅಂತ ಈ ನೀರಿನಲ್ಲಿ ಹೇಳ್ತಾರೆ. ಈ ದೇವಾಲಯದ ಮೂಲದ ಬಗ್ಗೆ ಮತ್ತೊಂದು ಕಥೆನೂ ಸಹ ಇದೆ. ಆ ಕಥೆ ಏನಪ್ಪಾ ಅಂದ್ರೆ, ಒಂದು ಕಾಲದಲ್ಲಿ ಹಸುಗಳ ಗುಂಪೊಂದು ಇಲ್ಲಿಗೆ ಮೇವನ್ನ ತಿನ್ನಲು ಬರ್ತಿರ್ತವೆ. ಕೆಲವು ಕಾಲದವರೆಗೆ ಇಲ್ಲಿನೇ ಎಲ್ಲ ಹಸುಗಳು ಹುಲ್ಲನ್ನ ತಿಂದು ಹಾಲನ್ನ ಕೊಡ್ತಿರ್ತವೆ. ಆದ್ರೆ ಒಂದು ಹಸುನ ಬಿಟ್ಟು, ಮತ್ತು ಆ ಗೋಪಾಲಕನು ಏನಿರ್ತಾನೆ, ಹಸುಗಳನ್ನ ಕಾಯ್ತಿರ್ತಕ್ಕಂಥವನು, ಅವನು ಆ ಒಂದು ಏಕೆ ಹಾಲನ್ನ ಕೊಡ್ತಿಲ್ಲ ಅಂತ ಹೇಳಿ ಅದನ್ನ ಕಾರಣ ತಿಳ್ಕೊಳ್ಳೋಕೋಸ್ಕರ ಆ ಹಸುನ ಹಿಂಬಾಲಿಸ್ಕೊಂಡು ಹೋಗ್ತಿರ್ತಾನೆ. ಆ ಹಸುವನ್ನ ಹಿಂಬಾಲಿಸ್ಕೊಂಡು ಹೋದಂತಹ ಆ ಗೋಪಾಲಕನಿಗೆ ಒಂದು ಆಶ್ಚರ್ಯನೇ ಎದುರಾಗ್ಬಿಡುತ್ತೆ. ಆ ಆಶ್ಚರ್ಯ ಏನಪ್ಪಾ ಅಂದ್ರೆ, ಹಸುವು ಹನುಮಂತನಿಗೆ ಹಾಲನ್ನ ನೀಡ್ತಾ ಇರುತ್ತೆ. ಆ ಹಾಲು ಉಣಿಸ್ತಾ ಇರೋದನ್ನ ಕಂಡುಕೊಂಡಂತಹ ಆ ಗೋಪಾಲಕನಿಗೆ ಆಶ್ಚರ್ಯಚಕಿತನಾಗ್ತಾನೆ. ನಂತರದಲ್ಲಿ ಅವನು ಅದನ್ನ ಗ್ರಾಮಸ್ಥರೊಂದಿಗೆ ಆ ಕಥೆನ ಹಂಚ್ಕೋತಾನೆ. ಆಗ ಭಗವಾನ್ ಹನುಮಂತನು ಗೋಪಾಲಕನೊಂದಿಗೆ ಮಾತನಾಡಿ ಇಲ್ಲಿ ಶಾಶ್ವತವಾಗಿ ವಾಸಿಸಲು ಸ್ಥಳವನ್ನ ಕೇಳ್ತಾನೆ ಮತ್ತು ನಂತರ ಇಲ್ಲಿನ ಗ್ರಾಮಸ್ಥರು ಒಂದು ದೇವಾಲಯವನ್ನ ನಿರ್ಮಿಸ್ತಾರೆ ಎಂದು ಹೇಳಲಾಗ್ತದೆ. ನಮ್ಮ ಭಾರತೀಯ ಸಮಾಜದಲ್ಲಿ ದೇವಾಲಯಗಳು ಯಾವಾಗಲೂ ಹೆಚ್ಚಿನ ಅಥವಾ ಕೇಂದ್ರ ಪಾತ್ರವನ್ನ ವಹಿಸ್ತವೆ. ದೇವಾಲಯಗಳು ಶಕ್ತಿಯುತ ಕೇಂದ್ರಗಳಾಗಿ ಕಾರ್ಯವನ್ನ ನಿರ್ವಹಿಸುವೆ ಎಂಬುದು ಹೆಚ್ಚು ತಿಳಿದಲ್ಲದ ಸಂಗತಿಯಾಗಿದೆ. ಮಾನವ ಚಕ್ರ ವ್ಯವಸ್ಥೆಯ ಆಂತರಿಕ ಶಕ್ತಿಗಳ ಆಳವಾದ ತಿಳುವಳಿಕೆಯ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯು ದೈಹಿಕವಾಗಿ ದುರ್ಬಲಗೊಂಡಾಗ ಅಥವಾ ಮಾನವ ದೇಹದ ಯಾವುದೇ ಆಂತರಿಕ ಅಂಗವು ಪೂರ್ಣ ಸಾಮರ್ಥ್ಯಕ್ಕೆ ಕಾರ್ಯನಿರ್ವಹಿಸದಿದ್ದಾಗ ಮತ್ತು ಅಪೇಕ್ಷಿತ ಫಲಿತಾಂಶಗಳನ್ನು ನೀಡಲು ಅಗತ್ಯವಾದ ಶಕ್ತಿಯ ಕೊರತೆಯನ್ನು ಹೊಂದಿರುವಾಗ ಮಾತ್ರ ಅವನು ತನ್ನ ಶಕ್ತಿಯನ್ನು ತುಂಬಲು ದೇವಾಲಯಗಳಿಗೆ ಭೇಟಿಯನ್ನು ನೀಡ್ತಾನೆ ಅಥವಾ ದೇವಾಲಯಗಳನ್ನ ನಿರ್ಮಿಸಲಾಗ್ತದೆ ಎಂದು ಹೇಳಲಾಗ್ತದೆ. ಇನ್ನು ಪ್ರಾಚೀನ ದೇವಾಲಯಗಳಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಕಂಪನಗಳನ್ನು ನಾವು ಗಮನಿಸಬಹುದು. ವಿಶೇಷವಾಗಿ ಪ್ರಾಚೀನ ದೇವಾಲಯಗಳಿಗೆ, ಅದರಲ್ಲೂ ಕೆಲವು ಪ್ರಾಚೀನ ದೇವಾಲಯಗಳು ಮತ್ತು ಹಳೆಯ ದೇವಾಲಯಗಳಿಗೆ ಭೇಟಿ ನೀಡೋದ್ರಿಂದ ಮಾನವನು ಅನ್ಕೊಳ್ಳುವಂತಹ ಆಸೆಗಳು ಸ್ವಲ್ಪ ಪ್ರಮಾಣದಲ್ಲಿ ಈಡೇರುತ್ತದೆ ಎಂಬತಕ್ಕಂಥದ್ದು ಒಂದು ನಂಬಿಕೆ ಇರುತ್ತದೆ ಜನರದು ಸಾಮಾನ್ಯವಾಗಿ. ಅಂತಹದಲ್ದೇನೆ ಆರೋಗ್ಯ, ಸಂಪತ್ತು, ಅದೃಷ್ಟ ಇವುಗಳನ್ನೆಲ್ಲವನ್ನು ಸಹ ದೇವರು ಕೊಡ್ತಾನೆ ಎಂಬಂತಹ ಒಂದು ನಿರೀಕ್ಷೆಯಲ್ಲಿ ಜನರು ಹೆಚ್ಚಿನ ರೀತಿಯಲ್ಲಿ ದೇವಸ್ಥಾನಗಳಿಗೆ ಭೇಟಿನ ನೀಡ್ತಾರೆ. ಗಾಯ್ಸ್, ನಿಮ್ಗೆ ಇಲ್ಲಿ ಸ್ಟಾರ್ಟಿಂಗ್ ಬಂದಿದ್ದಕ್ಕೆ ಸಿಗೋದೇ ನಿಮ್ಗೆ ಇಲ್ಲಿ ಭೂತರಾಯ ಸ್ವಾಮಿ ದೇವಸ್ಥಾನ. ಇದ್ರ ಬಗ್ಗೆ ನಾವು ಹೇಳೋದಾದ್ರೆ ಗಾಯ್ಸ್, ಇಲ್ಲಿ ಇನ್ನೊಂದು ದೇವಸ್ಥಾನ ನೋಡ್ಬೋದು, ಅದುವೇ ಭೂತರಾಯ ಸ್ವಾಮಿ ದೇವಸ್ಥಾನ. ಇದರ ವಿಶೇಷನ ನಾವು ನೋಡೋದಾದ್ರೆ ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ಹನುಮಂತ ಇಲ್ಲಿ ತಂಗಿರ್ತಾರೆ. ಅವರಿಗೆ ಬೇಕಾದಂತಹ ಸೌಲಭ್ಯ ಅಥವಾ ಸಹಕಾರ ನೀಡಿದ್ದೆ ಈ ಭೂತರಾಯ ಸ್ವಾಮಿ. ಒಂದು ಅಂತಹದ್ರಲ್ಲಿ ಒಂದು ಸ್ಥಳವೆಂದರೆ ಮುತ್ತುರಾಯ ಸ್ವಾಮಿ ದೇವಾಲಯ. ಇದು ಕಡಿಮೆ ಪ್ರಸಿದ್ಧಿಯಾದರೂ ಸಹ ಸಾಕಷ್ಟು ಶಕ್ತಿ ಮತ್ತು ಕಂಪನ ಇತ್ಯಾದಿಗಳನ್ನು ಈ ಮುತ್ತುರಾಯ ಶ್ರೀ ಕಣಿವೆ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಹೊಂದಿರುತ್ತದೆ ಅಂತ ಹೇಳಲಾಗ್ತದೆ.
Já vai começar.
ತಕತಿಮಿ ತಕ ಚುಣ್ಣು ತಕ್ಕ.